ಮೈಸೂರು ನಗರದ ವಿದ್ಯಾರಣ್ಯಪುರಂನಲ್ಲಿರುವ ಹೆಸರಾಂತ ಸುನಿಲ್ ಅಪ್ಲಯನ್ಸಸ್ನ ಅಂಗಡಿಯಲ್ಲಿ ತಮ್ಮ ಗ್ರಾಹಕರಿಗೆ ಪ್ರತಿ ವರ್ಷ ತಮಗೆ ಬಂದ ಆದಾಯದಿಂದ ಉಡುಗೊರೆಯ ರೂಪದಲ್ಲಿ ಗ್ರಾಹಕರಿಗೆ ಸುಮಾರು 2002ರಿಂದ ನೀಡುತ್ತಾ ಬಂದಿದೆ. ಈ ಬಾರಿ ಕನ್ನಡ ರಾಜ್ಯೋತ್ಸವ ಮತ್ತು ದೀಪಾವಳಿಯ ಹಬ್ಬದ ಪ್ರಯುಕ್ತ ಗ್ರಾಹಕರು ಖರೀದಿಸಿರುವ ಪದಾರ್ಥಗಳ ಮೇಲೆ ಅದೃಷ್ಟ ಪರೀಕ್ಷೆಯ ರೂಪದಲ್ಲಿ 3 ಬಹುಮಾನಗಳನ್ನು ನೀಡಿತು. ಮೈಸೂರಿನ ಮಾಜಿ ನಗರ ಪಾಲಿಕೆ ಸದಸ್ಯರಾದ ಮಾವಿ ರಾಮಪ್ರಸಾದ್, ಮಾಜಿ ಸೈನಿಕ ನಂಜುಂಡಸ್ವಾಮಿ ಮತ್ತು ಚಲನಚಿತ್ರ ನಟಿ ರಾಧ್ಯಾ ಸಮ್ಮುಖದಲ್ಲಿ ಗ್ರಾಹಕರಿಗೆ ಅದೃಷ್ಟ ಪರೀಕ್ಷೆಯ ರೂಪದಲ್ಲಿ 3 ಬಹುಮಾನಗಳನ್ನು ಚೀಟಿ ಎತ್ತುವುದರ ಮೂಲಕ ನೀಡಲಾಯಿತು.
Token number 136.
Lucky ಬಹುಮಾನದ ವಿಜೇತರು ಕೆ ಹುಚ್ಚಯ್ಯ.
ಮೊದಲನೇದಾಗಿ ಲಕ್ಕಿ ವಿನ್ ವಿಜೇತರ್ ಎಲ್ಲರಿಗೂ ಕಂಗ್ರ್ಯಾಚುಲೇಷನ್ಸ್. ತುಂಬ ಒಳ್ಳೆಯ ಒಂದು ಕಾರ್ಯಕ್ರಮ ಮಾಡಿದ್ದಾರೆ. I think ಅದು ಕನ್ನಡದ ಮೇಲೆ ಅವ್ರಿಗಿರುವಂಥ ಪ್ರೀತಿ ಸುನಿಲ್ ಸರ್ಗೆ I think ನಿಜವಾಗ್ಲೂ ಖುಷಿ ಆಗುತ್ತೆ. Because ಎಷ್ಟೋ ಜನಕ್ಕೆ ಕರ್ನಾಟಕದಲ್ಲಿದ್ದು ಕನ್ನಡ ಭಾಷೆ ಮೇಲೆ ಪ್ರೀತಿ ಇರಲ್ಲ, ಬಟ್ ಇವರಿಗೆ ಆ್ಯಂಡ್ ಕಸ್ಟಮರ್ಸ್ಗೆ ಎಷ್ಟು ಸಪೋರ್ಟಿವ್ ಆಗಿದ್ದಾರೆ. ಪ್ರತಿಯೊಂದು ಕಸ್ಟಮರ್ಸ್ ಇವಾಗ ಇಲ್ಲಿ ಸೇರಿದ್ದವರು ಪ್ರತಿಯೊಬ್ಬರು ತುಂಬ ಖುಷಿಯಾಗಿದ್ದರು. And very loyal, I think very loyal ಅಂಗಡಿ ಇದು. ಸೊ I think ಸುನೀಲ್ ಅಪ್ಲೈಯನ್ಸಸ್ ಅವ್ರಿಗೆ ಆಲ್ the very best. ಇನ್ನೂ ಹೆಚ್ಚೆಚ್ಚು ಒಳ್ಳೇದಾಗಲಿ ಆ್ಯಂಡ್ ಇನ್ನೂ ಹೆಚ್ಚೆಚ್ಚು ಬ್ರಾಂಚಸ್ ಓಪನ್ ಆಗಲಿ ಅಂತ ನಾನು ವಿಶ್ ಮಾಡ್ತೀನಿ. ಸೊ ಈ ಥರ ಕಾರ್ಯಕ್ರಮ ಇನ್ನೂ ಹೆಚ್ಚೆಚ್ಚು ಆಗಲಿ ಅಂತ ಕೇಳ್ಕೊತೀನಿ.
ನನ್ನ ಹೆಸರು ನಂಜುಂಡಸ್ವಾಮಿ ಅಂತ. ನಾನು ಮಾಜಿ ಸೈನಿಕ. 17 ವರ್ಷ ಭಾರತಾಂಬೆ ಸೇವೆ ಸಲ್ಲಿಸಿ ಈಗ ನಿವೃತ್ತಿಯಾಗಿ 6 ವರ್ಷ ಆಗಿದೆ. ನನಗೆ ಈ ವರ್ಷದ ಜಿಲ್ಲಾ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಸಿಕ್ಕಿದೆ. ಮತ್ತು ನಮ್ಮ ಸುನೀಲ್ ಅವರು ಏನು ಅವರ ಒಂದು ಬಿಸ್ನೆಸ್ಸಲ್ಲಿ ನನಗೆ ಬಂದಂಥ ಬಿಸ್ನೆಸ್ಸಲ್ಲಿ ಗ್ರಾಹಕರಿಗೂ ಸ್ವಲ್ಪ ಕೊಡಬೇಕು ಅನ್ನೋದು ಏನೋ ಒಂದು ಮನೋಭಾವನೆ ಇದೆ, ಅದನ್ನು ನೋಡಿ ತುಂಬ ಖುಷಿಯಾಯಿತು. ಮತ್ತು ಅವರು ಏನು ಲಕ್ಕಿ ವಿನ್ ಡ್ರಾ ಮಾಡಿದ್ದಾರೆ, ಅದು ಪ್ರಾಮಾಣಿಕತೆಯಿಂದ ನೂರಾರು ಜನಗಳ ಗ್ರಾಹಕರ ಎದುರುಗಡೆ ಮಾಡಿದ್ದಾರೆ. ಏಕೆಂದರೆ ಇದರಲ್ಲಿ ಯಾರಿಗೂ ಮೋಸ ಆಗಬಾರ್ದು ಅನ್ನೋ ಒಂದು ಮನೋಭಾವನೆಯಿಂದ ಮಾಡಿದ್ದಾರೆ. ಮತ್ತು ಅವ್ರ ಮನೋಭಾವನೆ ಅವ್ರನ್ನ ಕಾಪಾಡುತ್ತೆ. ಇವಾಗ ಒಂದು 481 ಜನ ಗ್ರಾಹಕರಿಗೆ 2 ತಿಂಗಳಲ್ಲಿ ಅವರು ಮಾರ್ಕೆಟಿಂಗ್ ಮಾಡಿದ್ದಾರೆ. ಅದೇ ರೀತಿ ಒಂದು ವರ್ಷದಲ್ಲಿ ಒಂದು 4000 ಜನ ಮುಟ್ಲಿ, ಮತ್ತು ಮುಂದಿನ ವರ್ಷವೂ ಇದೇ ರೀತಿ ನಮ್ಮಂಥ ಜನಸೇವಕರು ಮತ್ತು ಜನಪ್ರತಿನಿಧಿಗಳನ್ನ ಹಾಗೂ ಗ್ರಾಹಕರನ್ನ ಕರೆಸಿ ತದಾ ರೀತಿಯಲ್ಲಿ ಇನ್ನೂ ಕಾರ್ಯಕ್ರಮಗಳನ್ನ ಮಾಡಲಿ ಅಂತ ತಾಯಿ ಚಾಮುಂಡೇಶ್ವರನ ಕೇಳ್ಕೊಳ್ತೀನಿ.
ಟೋಟಲಾಗಿ 3 ಬಹುಮಾನಗಳಿರುತ್ತೆ, ಫಸ್ಟು, ಸೆಕೆಂಡು, ಥರ್ಡ್ ಅಂತ. ಮೂರನೇ ಬಹುಮಾನ ಗಳಿಸಿದವರು ಸಲ್ಮಾ ಅಂತ ಕಸ್ಟಮರು. ಅವರು ಮೈಕ್ರೋವನನ್ನು ಕೊಂಡ್ಕೊಂಡಿರ್ತಾರೆ ನಮ್ಮ ಅಂಗಡೀಲಿ. ಸರ್, ಏನು ಅಂತಂದರೆ ಒಂದು ಈ ಥರ ಮಾಡೋದ್ರಿಂದ ಏನಾಗುತ್ತೆ, ಒಂದು ನಮಗೂ ಒಂಥರ ಖುಷಿ ಆಗುತ್ತೆ. ಎಲ್ಲರನ್ನೂ ಜನಗಳನ್ನ ಸೇರಿಸ್ಬಿಟ್ಟು ಒಂದು ಕಾರ್ಯಕ್ರಮ ಮಾಡಬೇಕು. ಏನು ಕನ್ನಡ ರಾಜ್ಯೋತ್ಸವ. ಕನ್ನಡ ರಾಜ್ಯೋತ್ಸವ ಮಾಡಬೇಕು ಅಂದರೆ ನಮ್ಮ ಮೊಹಲ್ಲಾದವ್ರನ್ನೆಲ್ಲ ಸೇರಿಸಿ, ನಮ್ಮ ಗ್ರಾಹಕರನ್ನೆಲ್ಲ ಸೇರಿಸ್ಬಿಟ್ಟು ಅವ್ರ ಜೊತೆ ಆಚರಿಸೋದ್ರಲ್ಲಿ ಒಂದು ಆನಂದ ಬೇರೆ ಇರುತ್ತೆ.
ಈ ಸಂದರ್ಭದಲ್ಲಿ ಮಾಲೀಕರಾದ ಸುನೀಲ್ ಅಪ್ಲಯನ್ಸಸ್ನ ಮಾಲೀಕರಾದ ಸುನೀಲ್ ಮತ್ತು ಅವರ ಕುಟುಂಬಸ್ಥರು ಉಪಸ್ಥಿತರಿದ್ದರು.